ಶಾಲೆಯ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದು, ನೋಬಲ್ ಟೆಕ್ನೋ ಶಾಲೆಯ ವತಿಯಿಂದ ವಿಶ್ವ ನಾಣ್ಯ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ. ಈ ಪತ್ರಿಕಾಗೋಷ್ಠಿ ವಿಶೇಷ ಏನಂತ ಹೇಳಿದ್ರೆ, ವಿದ್ಯಾರ್ಥಿಗಳು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡುತ್ತಿದ್ದಾರೆ. ಯಾಕಂತ ಹೇಳಿದ್ರೆ, ಪತ್ರಿಕಾ ರಂಗದಲ್ಲಿ ಮಾತಾಡೋದು ಕೂಡ ಒಂದು ಕೌಶಲ್ಯ. ಆ ಕೌಶಲ್ಯವನ್ನು ಮಕ್ಕಳಲ್ಲಿ ಬೆಳೆಸಬೇಕು ಎಂಬ ಉದ್ದೇಶದಿಂದ ನಾವು ಈ ಒಂದು ವೇದಿಕೆಯನ್ನ ಮಕ್ಕಳಿಗೆ ಮೀಸಲಿಟ್ಟಿದ್ದೇವೆ. ಆ ವಿದ್ಯಾರ್ಥಿಗಳು ಪತ್ರಿಕಾಗೋಷ್ಠಿಯನ್ನು ಮಾಡಬೇಕು ಹೇಳಿ ನಾವು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನೋಬೆಲ್ ಟೆಕ್ನೋ ಶಾಲೆಯ ವತಿಯಿಂದ ಹಮ್ಮಿಕೊಂಡಿರುವಂತಹ ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತಹ ಎಲ್ಲ ಪತ್ರಕರ್ತರಿಗೆ ಸ್ವಾಗತವನ್ನು ಕೋರುತ್ತಾ, ನೋಬೆಲ್ ಟೆಕ್ನೋ ಶಾಲೆಯ ವತಿಯಿಂದ ವಿಶ್ವ ನಾಣ್ಯ ಮತ್ತು ಕರೆನ್ಸಿ ಪ್ರದರ್ಶನ ಹಾಗೂ ಟ್ಯಾಲೆಂಟ್ ಡೇ ಮತ್ತು ಕನ್ನಡ ಸನ್ನೆ ಬರಹದ ಪ್ರದರ್ಶನ ಇದ್ದು, ಈ ಕಾರ್ಯಕ್ರಮಗಳು ಇದೇ ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೈದು ಗುರುವಾರರಂದು ರಾಯಚೂರು ರಸ್ತೆಯಲ್ಲಿರುವ ಇರುವ ರಾಯಲ್ ಫಂಕ್ಷನ್ ಹಾಲ್ನಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಹೆಚ್ಚಿನ ಮಾಹಿತಿಗಾಗಿ ನನ್ನ ಗೆಳೆಯ ಅಬುಜರ್ ಉಸ್ತಾದ್ ತಮ್ಮ ಮುಂದೆ ವಿವರವಾಗಿ ಹೇಳಬೇಕೆಂದು ಕೇಳಿಕೊಳ್ಳುತ್ತೇನೆ.
ಆತ್ಮೀಯರೇ, ನೋಬಲ್ ಟೆಕ್ನೋ ಶಾಲೆ ವತಿಯಿಂದ ಹಮ್ಮಿಕೊಂಡಿರುವಂತಹ ವಿಶ್ವ ನಾಣ್ಯ ಮತ್ತು ಕರೆನ್ಸಿ ಪ್ರದರ್ಶನವು ಪ್ರಾಚೀನದಿಂದ ನವೀನ ನಾಣ್ಯಗಳ ವಿಶಾಲ ಸಂಗ್ರಹವನ್ನು ಪ್ರದರ್ಶಿಸುವ ಒಂದು ಕಾರ್ಯಕ್ರಮವಾಗಿದ್ದು, ಇದರಲ್ಲಿ ನೂರ ಎಂಬತ್ತು ದೇಶದ ನಾಣ್ಯ ಮತ್ತು ನೋಟುಗಳ ಪ್ರದರ್ಶನ ಹಾಗೂ ಭಾರತ ದೇಶದ ಎರಡು ಸಾವಿರ ವರ್ಷ ಇತಿಹಾಸವನ್ನು ಹೊಂದಿರುವ, ಅಂದರೆ ಮುನ್ನೂರ ಬಿ ಸಿ ವರ್ಷಗಳಿಂದ ಇಲ್ಲಿಯವರೆಗೆ ನಾಣ್ಯ ಮತ್ತು ನೋಟುಗಳ ಪ್ರದರ್ಶನ ಪ್ರದರ್ಶನವನ್ನು ಈ ಒಂದು ವಿಶ್ವ ಕರೆನ್ಸಿ ಎಕ್ಸ್ಪೋನಲ್ಲಿ ಪ್ರದರ್ಶಿಸಲಿದ್ದ ಪ್ರದರ್ಶಿಸಲಿದ್ದು, ಇದರಲ್ಲಿ ನೂರ ಎಂಬತ್ತು ದೇಶದ ನಾಣ್ಯ ಮತ್ತು ನೋಟುಗಳ ಪ್ರದರ್ಶನ. ಪಾಲಕರು, ವಿದ್ಯಾರ್ಥಿಗಳು, ಪಾಲಕರು ಮತ್ತು ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ವಿನಂತಿಸಿಕೊಳ್ಳು ವಿನಂತಿಸಿಕೊಳ್ಳುತ್ತಾ ಟ್ಯಾಲೆಂಟ್ ಡೇ ಹಾಗೂ ಸನ್ನೆ ಬರಹ ಪ್ರದರ್ಶನ ಪ್ರದರ್ಶನ ಮಾಹಿತಿಯನ್ನು ಮಾಹಿತಿಯನ್ನು ನನ್ನ ಗೆಳೆಯ ವೇಣು ಮಾಹಿತಿಯನ್ನು ನೀಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಆತ್ಮೀಯರೇ, ಇದೇ ಕಾರ್ಯಕ್ರಮದಲ್ಲಿ ನೋಬಲ್ ಟೆಕ್ನೋ ಶಾಲೆಯ ವಿದ್ಯಾರ್ಥಿಗಳು ಡ್ರಾಮಾ, ಅಭಿನಯ ಗೀತೆ, ಕಂಠಪಾಠ, ರಂಗೋಲಿ, ಮಿಮಿಕ್ರಿ, ಜಿ ಕೆ ಅಂತಹ ವಿಷಯಗಳಲ್ಲಿ ತಮ್ಮ ಪ್ರತಿಭೆಯನ್ನು ತೋರಿಸಲಿದ್ದಾರೆ. ಅದೇ ರೀತಿ ಇದೇ ಕಾರ್ಯಕ್ರಮದಲ್ಲಿ ರಾಯಚೂರಿನ ನಿವೃತ್ತ ಶಿಕ್ಷಕರಾದ ಸೈಯದ್ ಗೌಸ್ ಇವರಿಂದ ಕನ್ನಡ ಸನ್ನೆ ಬರಹ ಪ್ರದರ್ಶನ ಇದ್ದು, ಇನ್ನು ನಮ್ಮ ಶಾಲೆಯಲ್ಲಿ ನುಡಿದರೆ ಕನ್ನಡ ಅಲ್ಲ, ಬದಲಾಗಿ ನಡೆದರೆ ಕನ್ನಡ, ಅಂದರೆ ನಡತೆಯಲ್ಲಿ ಕನ್ನಡದ ಸಂಶೋಧನೆಯನ್ನು ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಪ್ರದರ್ಶಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಶ್ರೀ ಹಂಪನಗೌಡ ಬಾದರ್ಲಿ ಮಾನ್ಯ ಶಾಸಕರು ಹಾಗೂ ಅಧ್ಯಕ್ಷರು, ರಾಯಚೂರು ಜಿಲ್ಲೆಯ ವಿವಿಧ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟ ಹಾಗೂ ಶ್ರೀಮತಿ ಪ್ರಿಯಾಂಕಾ ರೋಹಿತ್, ಅಧ್ಯಕ್ಷರು, ನಗರಸಭೆ ಸಿಂಧನೂರು ಇವರು ಉದ್ಘಾಟನೆ ಮಾಡಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಶ್ರೀ ಜಾಫರ್ ಅಲಿ ಜಾಗೀರ್ದಾರ್, ಕಾಂಗ್ರೆಸ್ ಮು- ಮು- ಮುಖಂಡರು, ಶ್ರೀ ಸಿ ಎಲ್ ಭಾಷಾ, ಬಿಜೆಪಿ ಮುಖಂಡರು ಹಾಗೂ ಇನ್ನಿತರ ಗ- ಗಣ್ಯರು ಭಾಗವಹಿಸಲಿದ್ದಾರೆ. ಆದ್ದರಿಂದ ಸಿಂಧನೂರಿನ ಎಲ್ಲ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು, ಪಾಲಕರು, ಶಿಕ್ಷಣ ಪ್ರೇಮಿಗಳು ಈ ಒಂದು ವಿಶ್ವ ನಾಣ್ಯ ಕರೆನ್ಸಿ ಪ್ರದರ್ಶನದಲ್ಲಿ ಭಾಗವಹಿಸಬೇಕಾಗಿ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ವಿನಂತಿಸಿಕೊಳ್ಳುತ್ತೇವೆ.
ಈ ಪತ್ರಿಕಾಗೋಷ್ಠಿಗೆ ತುಂಬು ಹೃದಯದ ಧನ್ಯವಾದ.
ಎಲ್ಲೈತಿ ನಿಮ್ಮ ಶಾಲೆ? ಎಲ್ಲೈತೆ?
ಎಲ್ಲರೂ ಕಂಬಳಿ ಸರ್ ನೋಡ್ರಿ.
ಏ ವೇಣು, ಈ ಕಡೆ ಬಾ.
ವಿಶೇಷವಾಗಿ
ಮುಖ ಮುಖ ಕಾಣ್ಲಿ ಅಪ್ಪೆ ಮಹೇಶ್.
ವಿಶೇಷವಾಗಿ ಸಂಪರ್ಕಿಸಿ.
ನೀವು ಫೋಟೋ ಕೊಡ್ಬೇಕನ್ನ.
ಧನ್ಯವಾದಗಳು.
ಫೋಕಸ್, ಫೋಕಸ್ ಬರ್ತಾ ಇದೆ, ನೋಡ್ತಾ ಇರಿ. ಫೋಕಸ್. ಚಂದ್ರು, ಯಾರ್ದಪ್ಪ ಫೋಕಸ್?
ಖುಷಿ ಅನ್ಸ್ತಪ್ಪ ಪ್ರಶ್ನೆ ಮಾಡಿದ್ದು.
ಫೋಕಸ್ ನಿಮ್ಮದು.